ಹಸಿದವನಿಗೆ ಊಟದ ಮಹತ್ವ ಗೊತ್ತಿರುತ್ತೆ ಅನ್ನುವ ಹಾಗೆ ಬಹಳಷ್ಟು ದಿನಗಳಿಂದ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು KAS ನೋಟಿಫಿಕೇಷನ್ಗೋಸ್ಕರ ಕಾಯ್ತಾ ಇದ್ರಿ. 2, 3, 4 ವರ್ಷಗಳಿಂದ ಕಾಯ್ತಾ ಇದ್ರಿ. ಇವತ್ತು ಅದಕ್ಕೊಂದು ಅಂತಿಮ ರೂಪ ಬಂದಿದೆ. ಇವತ್ತು 384 KAS ಹುದ್ದೆಗಳಿಗೆ ನೋಟಿಫಿಕೇಶನ್ ಬಿಡಲಾಗಿದೆ. KPSC notification ಬಿಟ್ಟಿದೆ. KPSCಗೆ ಧನ್ಯವಾದಗಳು. ಯಾಕಂದರೆ ಸುಮಾರು 180 ಹುದ್ದೆಗಳಿಗೆ ನೋಟಿಫಿಕೇಶನ್ ಬಿಡ್ತೀವಿ ಅಂತ ಹೇಳಿದರು. ಇದರಿಂದ ಭಾಳಷ್ಟು ವಿದ್ಯಾರ್ಥಿಗಳು ಹೋರಾಟ ಮಾಡಿ ರಾಜಕಾರಣಿಗಳ ಒಂದು ಗಮನಕ್ಕೆ ತೊಗೊಂಡು ಬಂದು, ಮುಖ್ಯಮಂತ್ರಿಗಳ ಗಮನಕ್ಕೆ ತೊಗೊಂಡು ಸುಮಾರು 500 ಹುದ್ದೆಗಳಿಗೆ ನೋಟಿಫಿಕೇಶನ್ ಮಾಡಿ ಅಂತ ವಿದ್ಯಾರ್ಥಿಗಳು ಭಾಳಷ್ಟು ಜನ ಬೇಡಿಕೆ ಇಟ್ಟಿದ್ದರು. ಆದರೆ ಕೊನೆಗೆ ಅದು 384 ಬಂದಿದೆ. Not bad, ಅದೇನು ಕಮ್ಮಿ ಸಂಖ್ಯೆ ಅಲ್ಲ. 384 ಹುದ್ದೆಗಳು ತುಂಬ ಒಳ್ಳೆಯ ಹುದ್ದೆಗಳು. ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೆ. ನಾ ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟು, ನಿಮಗೆ ಸಿಲೆಬಸ್ ಗೊತ್ತಿಲ್ಲ ಅಂದರೆ ಅದಕ್ಕೂ ಅಥವಾ ಅರ್ಹತೆ, ಅದಕ್ಕೆ ಏಜ್ ಎಷ್ಟು, ಗರಿಷ್ಠ ವಯಸ್ಸೆಷ್ಟು, ಕನಿಷ್ಠ ವಯಸ್ಸೆಷ್ಟು, ಅದಕ್ಕೆ ಸಿಲೆಬಸ್ ಏನು, ಅದರ ಪೇಪರ್ ಪ್ರಿಲಿಮ್ಸ್ ಅಂದ್ರೇನು, ಮೇನ್ಸ್ ಅಂದ್ರೇನು, ಇಂಟರ್ವ್ಯೂ ಹೇಗಿರುತ್ತೆ, ಪ್ರಿಲಿಮ್ಸಲ್ಲಿ ಎಷ್ಟು ಮಾರ್ಕ್ಸ್ ಇರುತ್ತೆ, ಆಮೇಲೆ ಇಂಟರ್ವ್ಯೂದಲ್ಲಿ ಎಷ್ಟು ಮಾರ್ಕ್ಸ್ ಇರುತ್ತೆ, ಮೇನ್ಸಲ್ಲಿ ಎಷ್ಟು ಮಾರ್ಕ್ಸ್ ಇರುತ್ತೆ, ಪ್ರಿಲಿಮ್ಸ್ಗೆ ಯಾವ ಪುಸ್ತಕ ಓದಬೇಕು, ಯಾವ ಥರ ಪ್ರಿಪ್ರೇಷನ್ ಮಾಡಬೇಕು, ಮೇನ್ಸ್ಗೆ ಯಾವ ಥರ ಪ್ರಿಪ್ರೇಷನ್ ಮಾಡಬೇಕು, ಎಲ್ಲ ಡೀಟೇಲ್ ಮಾಹಿತಿ ನಿಮಗೆ ಬೇಕಾ? ನಾನೊಂದು ವಿಡಿಯೋ ಮಾಡಿದ್ದೀನಿ ನೋಡಿ. ಯಾವ ಪುಸ್ತಕ ಓದಬೇಕು, ಸ್ಟ್ರಾಟಜಿ ಹೇಗೆ, ಯಾವ ಥರ ಓದಬೇಕು, ಇಂಥ ಪ್ರಶ್ನೆಗೆ ಉತ್ತರ ಇಲ್ಲ ನನಗಿಲ್ಲ. ಸುಮಾರು 20 ನಿಮಿಷದ ವಿಡಿಯೋ ಇದೆ. ಆ 20 ನಿಮಿಷದ ವಿಡಿಯೋದಲ್ಲಿ ಎಲ್ಲ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕ್ ಕೆಳಗಡೆ ಕೊಡ್ತೀನಿ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಕೊಟ್ಟಿದ್ದೀನಿ, ಪಿನ್ ಕಮೆಂಟಲ್ಲಿ. ಅದ್ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ. ಸುಮಾರು 1,10,000ಕ್ಕಿಂತ ಹೆಚ್ಚಿನ ವ್ಯೂಸ್ ಆಗಿದೆ ಆ ವಿಡಿಯೋಗೆ. ನೋಡ್ತೀರಂತ ಭಾವಿಸ್ತೀನಿ. ಅದಕ್ಕೆ KASಗೆ ಸಂಬಂಧಪಟ್ಟ ಎಲ್ಲ ಡೀಟೇಲ್ ಮಾಹಿತಿ ಇದೆ, ಪುಸ್ತಕಗಳು ಕೂಡ ಅದರಲ್ಲಿದೆ. ಎಲ್ಲ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಅಲ್ಲಿ ಸಿಗುತ್ತೆ ಅಂತ ನಾನು ಭಾವಿಸ್ತೇನೆ. ಆಲ್ the best ನಿಮಗೆ. ಈ ಒಂದು 384 ಹುದ್ದೆಗಳಲ್ಲಿ ನಿಮ್ಮದು ಒಂದು ಆಗಲಿ ಅಂತ ನಾನು ಮನಸಾರೆ ಹರಸ್ತೇನೆ. ನಿಮಗೆ ನಾನು ಮುಂದಿನ ದಿನಗಳಲ್ಲಿ ಕೂಡ ಇದೇ ಚಾನಲಲ್ಲಿ ಕ್ಲಾಸ್ಗಳು ಕೂಡ ಮಾಡ್ತೇನೆ. ನಾನು ಇದೇ ಯೂಟ್ಯೂಬ್ ಚಾನಲಲ್ಲಿ ಯಾಕಂದರೆ ನಾನು ಆಲ್ರೆಡಿ ಮೇನ್ಸ್ ಎಲ್ಲ ಬರೆದಿದ್ದೀನಿ. ನಾನು ಮುಖ್ಯ ಪರೀಕ್ಷೆಗಳು ಒಂದಲ್ಲ ಎರಡು ಸಲ ಬರೆದಿದ್ದೀನಿ. ಮುಖ್ಯ ಪರೀಕ್ಷೆಗಳು ಬರೆದಿರುವುದರಿಂದ ಹೀಗಾಗಿ ನನಗೆ ಅನುಭವ ಇದೆ. ಈಗ ನಿಮಗೆ ಅದು ಯೂಸ್ ಆಗಲಿ. ಮುಂದಿನ ದಿನಗಳಲ್ಲಿ ಇದೇ ಚಾನಲಲ್ಲಿ ವಿಡಿಯೋಗಳು ಕೂಡ ಬರ್ತವೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲು, ಮತ್ತು ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. All the best.